ಎಲ್ಲರಿಗೂ ನಮಸ್ಕಾರಗಳು. ಆಹಾರ ಪ್ರಬಂಧ, ಈ ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ಆಹಾರವಿಲ್ಲದೆ ಯಾವುದೇ ಜೀವಿಯು ಬದುಕಲು ಸಾಧ್ಯವಿಲ್ಲ. ಸೂಕ್ಷ್ಮಾಣು ಜೀವಿಗಳಿಂದ ಸಸ್ಯಗಳವರೆಗಿನ ಎಲ್ಲ ಜೀವಿಗಳು, ಕ್ರಿಮಿಕೀಟಗಳು, ಪ್ರಾಣಿಗಳು, ಪಕ್ಷಿಗಳು ಮತ್ತು ಮಾನವರು, ಈ ಎಲ್ಲ ಜೀವಿಗಳು ಒಂದಲ್ಲ ಒಂದು ವಿಧದಲ್ಲಿ ಆಹಾರವನ್ನು ಪಡೆಯುತ್ತವೆ. ಆಹಾರವಿಲ್ಲದೆ ಯಾವುದೇ ಜೀವಿಯು ಬದುಕಲು ಸಾಧ್ಯವಿಲ್ಲ. ಸೂಕ್ಷ್ಮಾಣು ಜೀವಿಗಳಿಂದ ಸಸ್ಯಗಳವರೆಗಿನ ಎಲ್ಲ ಜೀವಿಗಳು, ಕ್ರಿಮಿಕೀಟಗಳು, ಪ್ರಾಣಿಗಳು, ಪಕ್ಷಿಗಳು ಮತ್ತು ಮಾನವರು, ಈ ಎಲ್ಲ ಜೀವಿಗಳು ಒಂದಲ್ಲ ಒಂದು ವಿಧದಲ್ಲಿ ಆಹಾರವನ್ನು ಪಡೆಯುತ್ತವೆ. ಆಹಾರದ ಸೇವನೆ ಶಕ್ತಿಗಾಗಿ, ಆಹಾರದ ಬಳಕೆ ದೇಹದ ಪೋಷಣೆಗಾಗಿ, ದೇಹವನ್ನು ಆರೋಗ್ಯಕರವಾಗಿ ಬೆಳೆಸಲು ಆಹಾರದ ಅವಶ್ಯಕತೆ ಇದೆ. ವಿವರಣೆ: ವಿವಿಧ ಜೀವಿಗಳು ವಿವಿಧ ಆಕಾರಗಳಿಂದ ಆಹಾರ ಪಡೆಯುತ್ತವೆ. ಮಾನವರು ತರಕಾರಿ, ಹಣ್ಣು, ಧಾನ್ಯ, ಕಾಳು ಮುಂತಾದವುಗಳಿಂದ ಆಹಾರ ಪಡೆದರೆ, ದನಕರುಗಳು ಹುಲ್ಲು ಮತ್ತು ಇತರ ಸಸ್ಯಗಳಿಂದ ಆಹಾರ ಪಡೆಯುತ್ತವೆ. ಹುಲಿಯಂಥ ಪ್ರಾಣಿಗಳು ಜಿಂಕೆ ಮತ್ತಿತರ ಪ್ರಾಣಿಗಳ ಮಾಂಸವನ್ನು ಆಹಾರವಾಗಿ ಸೇವಿಸುತ್ತವೆ. ಆಹಾರ ಪದ್ಧತಿಗೆ ಅನುಗುಣವಾಗಿ ಮೂರು ರೀತಿಯಾಗಿ ವರ್ಗೀಕರಿಸಲಾಗಿದೆ: ಸಸ್ಯಾಹಾರಿ, ಮಾಂಸಾಹಾರಿ, ಮಿಶ್ರಾಹಾರಿಗಳು. ನಿಮಗೂ ಕೂಡ ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.